ಜಾಗೃತಿ ಜಾಥಾ ಒಂದು ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಪ್ರತಿ ಗ್ರಾಮ ಪಂಚಾಯತಿನಲ್ಲೂ ರಥ ಸಂಚರಿಸ್ತಾ ಇದೆ. ಹಾಗಾಗಿ ಎಲ್ಲ ಇಲಾಖೆಯವರು ಸೇರಿ ಅದನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಏನು ಸರ್ಕಾರದ ಸೂಚನೆ ಇದೆ, ಅದರ ಅನ್ವಯ ಇವತ್ತು ನಾವು ಈ ಒಂದು ಸಭೆಯನ್ನು ಕರೆದಿದ್ದೀವಿ. ಈ ಒಂದು ಸಭೆಗೆ ಎಲ್ಲ ಗಣ್ಯರು ತಾವೆಲ್ಲರೂ ಹಾಜರಿದ್ದೀರಿ. ತಮ್ಮೆಲ್ಲರಿಗೂ ಮೊದಲನೇದಾಗಿ ನಾನು ಸ್ವಾಗತನ ಕೋರ್ತೇನೆ. ಈಗ ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಈ ಒಂದು ಸಂವಿಧಾನದ ಮೌಲ್ಯ ಏನಿದೆ ಇದನ್ನ ನಾವು ಸಾರ್ವಜನಿಕರಿಗೆ ತಿಳಿಯಪಡಿಸೋದಕ್ಕೋಸ್ಕರ ಒಂದು ಜಾಥಾ ಕಾರ್ಯಕ್ರಮ ಬರ್ತಾ ಇದೆ. ಈಗ KR ನಗರ ಮುಗಿಸಿ ನೆಕ್ಸ್ಟ್ ಪಿರಿಯಾಪಟ್ಟಣ ಮುಗಿಸಿ ದಿನಾಂಕ 8ನೇ ತಾರೀಕು ನಮ್ಮ ಹುಣಸೂರಿಗೆ ಬರುತ್ತೆ. 8ನೇ ತಾರೀಕು ಹುಣಸೂರಿಗೆ ಪ್ರವೇಶ ಆಗ್ತದೆ. ಹುಣಸೂರಲ್ಲಿ ಪ್ರವೇಶ ಆದಾಗ ಮೊದಲು ಚಿಲ್ಕುಂದ ಗ್ರಾಮ ಪಂಚಾಯತಿ, ಚಿಲ್ಕುಂದ ಗ್ರಾಮ ಪಂಚಾಯತಿಯಲ್ಲಿ ಚಿಲ್ಕುಂದ ಗ್ರಾಮದಲ್ಲಿ ಮಾನ್ಯ ಶಾಸಕರು ಆ ಒಂದು ಜಾಥಾವನ್ನು ಬರಮಾಡ್ಕೊಳ್ತಾರೆ ನಮ್ಮ ತಾಲೂಕಿಗೆ. ಅಲ್ಲಿ ಚಿಲ್ಕುಂದದಲ್ಲಿ ಬರಮಾಡ್ಕೊಂಡ್ಮೇಲೆ 41 ಗ್ರಾಮ ಪಂಚಾಯತಿಗಳಲ್ಲಿ ಸರ್, 41 ಗ್ರಾಮ ಪಂಚಾಯತಿಗಳಲ್ಲೂ ಆ ಒಂದು ಜಾಥಾ ಚಲಿಸುತ್ತೆ. ಒಂದು ವೆಹಿಕಲ್ ಇರ್ತದೆ, ಅದರೊಂದು ಟ್ಯಾಬ್ಲೆಟ್ ಇರ್ತದೆ, ಸಂವಿಧಾನದ ಆಶಯಗಳು ಮತ್ತೆ ಮೌಲ್ಯಗಳು, ಈ ತರ ಒಂದು ವಿಚಾರಗಳನ್ನ ಅದು ಸಾರ್ವಜನಿಕರಿಗೆ ನಾವು ತಿಳಿಯಪಡಿಸಬೇಕಾಗಿರುವಂತಹ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮನ ನಮಗೆ 11ನೇ ತಾರೀಕು ನಮ್ಮ ಗ್ರಾಮ ಪಂಚಾಯತಿಗೆ ಬರ್ತದೆ. ಭಾನುವಾರ 11ನೇ ತಾರೀಕು 2 ಗಂಟೆಗೆ ಉದ್ದೂರು ಆದ್ಮೇಲೆ, ಉದ್ದೂರು 12 ಗಂಟೆಗಿದೆ, ಅಲ್ಲಿಂದ 2 ಗಂಟೆಗೆ ನಮ್ಮಲ್ಲಿಗೆ ಬರ್ತದೆ. ಆ ಬಂದಾಗ ನಾವು ಅದನ್ನ ಸ್ವಾಗತಿಸಬೇಕಾಗ್ತದೆ. ಮೊದಲನೇದಾಗಿ ಎಲ್ಲಾ ಇಲಾಖೆಯವರು ಸೇರಿ ಮಾಡಬೇಕಾಗಿರುವಂತ ಕಾರ್ಯಕ್ರಮ ಇದು. ಸಾರ್ವಜನಿಕರು ಎಲ್ಲರೂ ಸೇರ್ಬಿಟ್ಟು ಸಂವಿಧಾನದ ಆಶಯಗಳನ್ನ ನಾವು ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು. ಇದನ್ನ ಸಾರ್ವಜನಿಕರಿಗೆ, ಬರೀ ನಾವು ಅಧಿಕಾರಿ ವರ್ಗದವರಿಗೆ, ಓದ್ಕೊಂಡವರಿಗೆ ಅಂತ ಅಲ್ಲ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನು ಒಂದು ಸಾರ್ವಜನಿಕರು ಇದ್ದಾರೆ ಎಲ್ಲರೂ ಸೇರಿ ಭಾಗವಹಿಸಿ ಮಾಡುವಂತ ಕಾರ್ಯಕ್ರಮ ಇದು. ನಮ್ಮಲ್ಲಿ ಅದು ಬಂದಾಗ ಅದನ್ನು ನಾವು ಗೌರವದಿಂದ ಬರಮಾಡ್ಕೊಂಡು ಏನು ಅದನ್ನ ಸಾರ್ವಜನಿಕರಿಗೆ ಅವರೇನು ಕೆಲವು ಭಿತ್ತಿಚಿತ್ರಗಳನ್ನ ತೋರಿಸ್ತಾರೆ ಅದನ್ನ ಬರಮಾಡ್ಕೊಳ್ಳುವಂತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮನ ಇಡೀ ಈಗ ರಾಜ್ಯ ಮಟ್ಟದಲ್ಲಿ ಆಗ್ತಾ ಇದೆ ಇದು, ಸರಿನಾ? ಎಲ್ಲಿ ತುಂಬಾ ಚೆನ್ನಾಗಿ ಸಾರ್ವಜನಿಕರಿಗೆ ಅದೊಂದು ವಿಚಾರನ ನಾವು ಮನ ಮುಟ್ಟಿಸುವಾಗೆ ತಿಳಿಸ್ತೀವಿ ಅಂತ ಹೇಳೋ ಕಡೆ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸು ಇದೆ, ರಾಜ್ಯ ಮಟ್ಟದಲ್ಲಿ ಪ್ರೈಸ್ ಇದೆ. ಪ್ರತಿದಿನ ಕಾರ್ಯಕ್ರಮಗಳಿಗೆ ಜಿಲ್ಲಾ ಮಟ್ಟದಲ್ಲಿ ರ್ಯಾಂಕಿಂಗ್ ಆಗ್ತಾ ಇದೆ. ನಿನ್ನೆ ಮೊನ್ನೆ CO madam ಅವರು ಇದ್ರ ಬಗ್ಗೆ ಮೀಟಿಂಗ್ ತಗೊಂಡಿದ್ರು. ಇಮಿಡಿಯೇಟ್ ಆಗಿ ನೀವು ಎಲ್ಲರೂ ನಮ್ಮ ಮುಖಂಡರುಗಳು, ಯಜಮಾನರುಗಳು ಎಲ್ಲರೂ ಸೇರಿ ಮಾಡುವಂತ ಒಂದು ಕಾರ್ಯಕ್ರಮ ಇದು. ಹಾಗಾಗಿ ಅದನ್ನ ತುಂಬಾ ಯಶಸ್ವಿಯಾಗಿ ಮಾಡಿ ಅದನ್ನ ಅಂತೇಳಿ ನಿನ್ನೆ ಮೇಡಮ್ ಅವರು ನಮಗೊಂದು ಇನ್ಸ್ಟ್ರಕ್ಷನ್ ಕೊಟ್ಟರು. ವಿಭಿನ್ನವಾಗಿ ಮಾಡಿ, ಸುಮ್ಮನೆ ಒಂದು ಅದು ರಥ ಬಂದಾಗ ರಥ ಬಂತು ನಾವಲ್ಲಿ ನಿಂತ್ಕೊಂಡ್ವಿ ಆ ಥರ ಅಲ್ಲ, ಇನ್ನೋವೇಟಿವ್ ಆಗಿ ಈಗ ಶಾಲೆಗಳಲ್ಲಿ ಏನ್ ಮಾಡ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಏನ್ ಮಾಡ್ಬೋದು, ಸಾರ್ವಜನಿಕರು ಏನ್ ಮಾಡ್ಬೋದು, ಲೈಬ್ರರಿನಲ್ಲಿ ಏನ್ ಮಾಡ್ಬೋದು, ಹಾಸ್ಪಿಟ್ಲಲ್ಲಿ ಏನ್ ಮಾಡ್ಬೋದು, ಒಟ್ಟಲ್ಲಿ ಸಾರ್ವಜನಿಕರು ಎಲ್ಲೆಲ್ಲಿ ಸೇರ್ತಾರೆ, ಈಗ ರೇಷನ್ ಅಂಗಡಿ ಇರ್ಬೋದು ಅಲ್ಲಿ ಏನ್ ಮಾಡ್ಬೋದು, ಸೈಕಲ್ ಜಾಥಾ ಮಾಡ್ಬೋದಾ, ಬೈಕ್ ಜಾಥಾ ಮಾಡ್ಬೋದಾ, ಶಾಲಾ ಕಾಲೇಜುಗಳಲ್ಲಿ ಚರ್ಚಾ ಸ್ಪರ್ಧೆಗಳನ್ನು ಏರ್ಪಡಿಸ್ಬೋದಾ, ರಂಗೋಲಿ ಸ್ಪರ್ಧೆಗಳನ್ನ ಏರ್ಪಡಿಸ್ಬೋದಾ, ಈ ತರ ಇನ್ನೋವೇಟಿವ್ ಆಗಿ ಒಂದು ಕಾರ್ಯಕ್ರಮನ ಮಾಡಿ ಅದೇನು ನಮ್ಮಲ್ಲಿ ಇರ್ತದೆ ಅದೊಂದು ಜಾಗೃತಿ ರಥ, ಅದು ನಮ್ಮಿಂದ ಹೊರಡೋವರೆಗೂ ನಾವು ಅದನ್ನು ತುಂಬಾ ಅದ್ದೂರಿಯಾಗಿ ಸ್ವಾಗತ ಮಾಡಿ ಅದ್ದೂರಿಯಾಗಿ ಕಳಿಸ್ಕೊಡ್ಬೇಕು. ಎಲ್ಲರೂ ಭಾಗವಹಿಸ್ಬೇಕು ಅದರಲ್ಲಿ, ಸರಿನಾ? ಅವತ್ತು ಭಾನುವಾರ ಅಂತೇಳಿ ಈಗ ಆಲ್ಮೋಸ್ಟ್ ಆಲ್ ಇದನ್ನ ತುಂಬಾ ಎಲ್ಲರೂ ಸೀರಿಯಸ್ ತಗೋಬೇಕು ನಾವೆಲ್ಲ ಇಲಾಖೆಯವರು. ಅವತ್ತು ಭಾನುವಾರ ಅಂತ ಬರದೇ ಇರುವಂತದ್ದಾಗ್ಲಿ, ಆ ಥರದ್ದು ಯಾವುದು ಆಗಬಾರ್ದು. ಆ ಥರದ್ದು ಏನಾದರೂ ಡೌಟ್ಸ್ ಇದ್ರೆ ಇಲ್ಲೇ ಕೇಳ್ಕೊಳ್ಳಿ, ನಾವು ನಿಮ್ಮ ಮೇಲಧಿಕಾರಿಗಳ ಜೊತೆಲಿ ಕ್ಲಾರಿಫೈ ಮಾಡ್ಕೊತೀವಿ. ಇಲ್ಲ ನಿಮ್ಗೆ ಅದು ಕ್ಲಾರಿಟಿ ಇದೆ ಅಂದ್ರೆ ಅವತ್ತೆಲ್ಲರೂ ಇರ್ಬೇಕಾಗ್ತದೆ. ನಾವು ಮತ್ತೆ ಮತ್ತೆ ಕರಿಯಕ್ಕೆ ಹೋಗಲ್ಲ, ನೀವು ಬರ್ಲಿಲ್ಲ, ನೀವು ಬರ್ಲಿಲ್ಲ, ನೀವು ಬರ್ಲಿಲ್ಲ ಅಂತೇಳಿ. ಇದ್ರ ಸ್ವಲ್ಪ ಸೀರಿಯಸ್ನೆಸ್ ಎಲ್ರಿಗೂ ಅರಿವಿರ್ಬೇಕು. ಹಾಗಾಗಿ ನಾವು ಏನು ಇಲಾಖೆಗಳಿದ್ವಿ ಎಲ್ಲರೂ ಭಾಗವಹಿಸ್ಬೇಕು. ನಮ್ಮ ಎಲ್ಲ ಮುಖಂಡರುಗಳನ್ನು ಅವತ್ತು ನಾವು ಕರ್ಕರ್ಬೇಕು. ಅವರಿಗೆ ಬೇರೆ ಬೇರೆ ಕೆಲಸಗಳಿರ್ತದೆ, ಬೇರೆ ಬೇರೆ ಕಡೆ ಅವರು ಓಡಾಡ್ತಿರ್ತಾರೆ. ಅವರಿಗೆ ನಾವು ತಿಳಿ ಹೇಳಿ ಬನ್ನಿ ಇವತ್ತು ಅಂತೇಳಿ ನಾವು ಕರೆಯುವಂಥ ಒಂದು ಕಾರ್ಯಕ್ರಮ ಇದಾಗಿದೆ. 11ನೇ ತಾರೀಕು ಭಾನುವಾರ 2 ಗಂಟೆಗೆ ನಮ್ಮ ಬನ್ನಿಕುಪ್ಪೆ ಗ್ರಾಮ ಪಂಚಾಯತಿಗೆ ಬರ್ತದೆ. ಅಲ್ಲಿ ಮಾನ್ಯ ಅಧ್ಯಕ್ಷರು ಮತ್ತೆ ನಮ್ಮ ಸದಸ್ಯರುಗಳು, ಹಿರಿಯರು ತಾವೆಲ್ಲರೂ ಸೇರಿ ಅದನ್ನ ಬರಮಾಡ್ಕೊಳ್ತೀರಿ. ಆ ಒಂದು ದಿನ ನಾವು ಯಾವ ಯಾವ ಕಾರ್ಯಕ್ರಮಗಳನ್ನ, ಈಗ ಅದು ಬನ್ನಿಕುಪ್ಪೆನಲ್ಲಿ ಬಂದು ಬನ್ನಿಕುಪ್ಪೆನಲ್ಲಿ ಇಲ್ಲಿ ಮಾರಮ್ಮನ ದೇವಸ್ಥಾನ ಹತ್ರ ಅವರು ಕಾರ್ಯಕ್ರಮನ ಅಲ್ಲಿ ಏರ್ಪಡಿಸಿದೀವಿ. ಹಾಗಂತೇಳಿ ಬನ್ನಿಕುಪ್ಪೆ ಅವರು ಮಾತ್ರ ಮಾಡುವಂಥದ್ದಲ್ಲ, ಕೊಳಗಟ್ಟದಲ್ಲೂ ಕಾರ್ಯಕ್ರಮಗಳಾಗಬೇಕು. ಅಲ್ಲಿ ನಮ್ಮ ಇಲಾಖೆಗಳೇನಿದೆ ಅಲ್ಲೇ ಸಾರ್ವಜನಿಕರು ಸೇರಿ ಅಲ್ಲಿ ಕಾರ್ಯಕ್ರಮಗಳು ಮಾಡಬೇಕು. ಕುಪ್ಪೆನಲ್ಲಿ ಆಗ್ಬೇಕು, ಮೂಡ್ಲುಕೊಪ್ಪಲಲ್ಲಿ ಆಗ್ಬೇಕು, ಮಧುಗಿರಿ ಕೊಪ್ಪಲಲ್ಲಿ ಆಗ್ಬೇಕು, ಕಾಡಿನ ಕೊಪ್ಪಲಲ್ಲಿ ಆಗ್ಬೇಕು. ಎಲ್ಲಾ ಊರುಗಳಲ್ಲೂ ಇನ್ನೋವೇಟಿವ್ ಆಗಿ ನಾವು ಕಾರ್ಯಕ್ರಮನ ಮಾಡಿ ಇಂಥದ್ದೊಂದು ಕಾರ್ಯಕ್ರಮ ರಥ ಬಂತು ಅನ್ನೋದು ನಮ್ಮ ಪ್ರತಿಯೊಬ್ಬ ಜನರಿಗೂ ಅದು ಮುಟ್ಟಬೇಕು. ಓಕೆನಾ? ಅದರ ಸಂವಿಧಾನದ ಆಶಯ ಮತ್ತು ಮೌಲ್ಯಗಳನ್ನ ನಾವು ಎಲ್ರಿಗೂ ತಿಳಿಸುವಂತ ಒಂದು ಕಾರ್ಯಕ್ರಮ. ಹಾಗಾಗಿ ನಾವು ತುಂಬಾ ಇದನ್ನ ಗಂಭೀರವಾಗಿ ತಗೊಂಡು ಮಾಡ್ಬೇಕಾಗ್ತದೆ. ಈ ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಒಂದ್ಸಲ ಮೈಕಲ್ ಅನೌನ್ಸ್ ಮಾಡಿಸಿ ಸಾರ್ವಜನಿಕರಿಗೆ ಪ್ರಚಾರ ಮಾಡೋದು ಅಂತ ಆಯ್ತು. ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರ ನೇತೃತ್ವದಲ್ಲಿ ಅವ್ರದ್ದೊಂದು ಸಭೆ ಮಾಡೋದು ಅಂತ ಆಯ್ತು. ನಮ್ಮ ಇಲಾಖೆಗಳನ್ನ ಕರೆಯೋದು, ಮುಖಂಡರುಗಳನ್ನ ಕರೆಯೋದು ಅಂತ ಆದಾಗ ನಾವೇನ್ ಮಾಡಿದ್ವಿ, ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ. ಯಾಕಂದ್ರೆ ಸುಮ್ಮನೆ ಒಂದು ಆಹ್ವಾನ ಪತ್ರಿಕೆ ಕೊಟ್ಬಿಟ್ರೆ ಆಹ್ವಾನ ಪತ್ರಿಕೆ ಎಷ್ಟೋ ಜನ ಓದೇ ಇರಲ್ಲ. ಅವರಿಗೆ ಅವರ ಒಂದು ಗಡಿಬಿಡಿನೆಲ್ಲ ಏನೋ ಕೊಟ್ಟಿರ್ತಾರೆ, ಜೋಬಲ್ಲಿ ಇಟ್ಕೊಂಡಿರ್ತಾರೆ ಅಲ್ವಾ. ಮತ್ತೆ ಎಷ್ಟೋ ಜನ ಅದನ್ನ ಆ ಒಂದು ದಿನಕ್ಕೆ ಅವರಿಗೆ ಬರೋದು ಇಲ್ಲ, ಅವರು ಮರ್ತ್ಬಿಟ್ಟಿರ್ತಾರೆ. ಹಾಗಾಗಿ ನಾವೇನು ಯೋಚನೆ ಮಾಡಿದ್ವಿ, ಪಂಚಾಯತಿ ಮಟ್ಟದಲ್ಲಿ ಒಂದು ಪೂರ್ವಭಾವಿ ಸಭೆ ಮಾಡೋಣ, ಎಲ್ಲಾ ಇಲಾಖೆಯವ್ರನ್ನ ಕರೆದು, ಎಲ್ಲಾ ಇಲಾಖೆಯವರು, ಮುಖಂಡರು, ಹಿರಿಯರು ಕರೆದು ಒಂದು ಸಭೆ ಮಾಡ್ಬಿಟ್ಟು ವಿಷಯನ ತಿಳಿಸಿ ಅವರಿಗೆ ಏನೇನು ಇನ್ನೋವೇಟಿವ್ ಆಗಿ ಮಾಡ್ಬೋದು ನಮ್ಮಲ್ಲಿ. ಯಾಕಂದ್ರೆ ಪ್ರತಿಯೊಂದು ಕಾರ್ಯಕ್ರಮ ನಾವೇನ್ ಮಾಡ್ತೀವಿ ಅದು ಒಂದು ಫೋಟೋಗ್ರಫಿ ಆಗ್ಬೇಕು, ಒಂದು ವಿಡಿಯೋ ಆಗ್ಬೇಕು, ಅದನ್ನ ನಾವು ಅಪ್ಲೋಡ್ ಮಾಡ್ಬೇಕಾಗ್ತದೆ. ಹಾಗಾಗಿ ಇವತ್ತು ತಮ್ಮೆಲ್ಲರನ್ನೂ ಕರೆದಿರೋದು ಏನಪ್ಪಾ ಅಂತಂದ್ರೆ ಏನ್ ಮಾಡ್ಬೋದು. ಈಗ ನೀವು ಮೊನ್ನೆ ನೋಡಿರ್ಬೋದು, ತುಮಕೂರಲ್ಲಿ ಒಂದು ಪೇಪರ್ಲೆಲ್ಲ ಬಂತು, ಈ ಪ್ಲಾಸ್ಟಿಕ್ನ ಹಾದು ಪ್ಲಾಸ್ಟಿಕ್ ಬಾಟ್ಲುಗಳು ನೋಡಿದ್ರ ಪೇಪರ್ಲ್ಲಿ ಯಾರಾದ್ರು? ಪ್ಲಾಸ್ಟಿಕ್ ಬಾಟ್ಲುಗಳನ್ನೆಲ್ಲ ಕಲೆಕ್ಟ್ ಮಾಡಿ ಸುಮಾರು ಅದೆಷ್ಟೋ ಲಕ್ಷ ಬಾಟ್ಲುಗಳನ್ನ ಕಲೆಕ್ಟ್ ಮಾಡಿ ಸಂವಿಧಾನ ಅಂತೇಳಿ ಅದರಲ್ಲೇ ಒಂದು ಬಿಡಿಸಿದ್ರು. ಅದರಲ್ಲಿ ಬಿಡಿಸಿ ಮೇಲೆ ಡ್ರೋನ್ ಇಂದ ಅದನ್ನ ಕ್ಯಾಮ್ರಾ ಮಾಡಿ ಅಲ್ಲಿ ಎರಡು ಕೆಲಸ ಆಯ್ತು. ಒಂದು, ಸಂವಿಧಾನದ ಆಶಯನ ನಾವು ಪ್ರಚಾರ ಮಾಡ್ದಂಗೂ ಆಯ್ತು, ಆ ಮೂಲಕ ಪ್ಲಾಸ್ಟಿಕ್ನ ನಾವು ನಿರ್ಮೂಲನೆ ಮಾಡ್ದಂಗೆ ಆಯ್ತು. ಅದು ಒಂದು ವಿನೂತನ ಕಾರ್ಯಕ್ರಮ ಅಲ್ವಾ. ಕೆಲವು ಕಡೆ ಎತ್ತಿನ ಗಾಡಿಗಳಲ್ಲಿ ಸ್ವಾಗತ ಮಾಡ್ತಿದ್ದಾರೆ, ಕೆಲವೊಂದು ಪಂಚಾಯತಿಗಳಲ್ಲಿ ಎತ್ತಿನ ಗಾಡಿ ಬರೋ ಟೈಮಲ್ಲಿ ಕುಂಭಮೇಳದಲ್ಲಿ ಸ್ವಾಗತ ಮಾಡ್ತಾ ಇದ್ದಾರೆ, ಎತ್ತಿನ ಮೇಳಗಳಲ್ಲಿ ಸ್ವಾಗತ ಮಾಡ್ತಿದ್ದಾರೆ. ಸ್ವಸಹಾಯ ಸಂಘದ ಮಹಿಳೆಯರು ಡಿಫ್ರೆಂಟ್ ಆಗಿ ಒಂದು ಜಾಥಾ ಮಾಡುವಂಥದ್ದು, ಬೀದಿ ನಾಟಕಗಳನ್ನ ಏನೇನೋ ತುಂಬಾ ವೆರೈಟಿ ಕಾರ್ಯಕ್ರಮಗಳು ಇದರಲ್ಲಿ ತುಂಬಾ ಇನ್ನೋವೇಟಿವ್ ಆಗಿ ಮಾಡ್ತಾ ಇದ್ದಾರೆ. ನಮ್ಮ ಪಂಚಾಯತಿನಲ್ಲಿ ನಾವೇನ್ ಮಾಡ್ಬೋದು, ಆ ಒಂದು ಜಾಗೃತಿ ರಥ ನಮ್ಮಲ್ಲಿ ಬಂದಾಗ ನಾವು ಅದನ್ನ ಹೇಗೆ welcome ಮಾಡಬೇಕು, ಅದನ್ನ ಹೇಗೆ ನಾವು ಕಳಿಸ್ಕೊಡ್ಬೇಕು, ಆ ಒಂದು ಮಾಹಿತಿ ಅದು ಬಂದಿದ್ದನ್ನ ನಾವು ಹೇಗೆ ಜನರಿಗೆ ಮುಟ್ಟಿಸ್ಬೇಕು, ಈ ವಿಚಾರ ಚರ್ಚೆ ಮಾಡ್ಲಿಕ್ಕೆ ಇವತ್ತು ನಾವೆಲ್ಲ ನಿಮ್ಮ ಮುಖಂಡರುಗಳನ್ನ ಹಿರಿಯರನ್ನ ಕರೆದಿದ್ದೀವಿ. ದಯವಿಟ್ಟು ತಾವೆಲ್ಲ ಈ ಸಭೆಯಲ್ಲಿ ಭಾನುವಾರ ನಾವು ಏನ್ ಕಾರ್ಯಕ್ರಮಗಳನ್ನ ಮಾಡ್ಬೋದು, ಹೇಗೆ ಇದನ್ನ ಯಶಸ್ವಿಗೊಳಿಸ್ಬೋದು. ಯಾಕಂದ್ರೆ ಸರ್ಕಾರದ ಮಟ್ಟದಲ್ಲಿ ಅಷ್ಟೊಂದು ಅದ್ದೂರಿಯಾಗಿ ಅದನ್ನ ಮಾಡ್ಬೇಕಾದ್ರೆ ನಾವು ಅದ್ರ ಬಗ್ಗೆ ನೆಗ್ಲಿಜೆನ್ಸಿ ಯಾವುದೇ ಕಾರಣಕ್ಕೂ ತಗೋಬಾರ್ದು ಅಲ್ವಾ? ನಮ್ಮ ಪ್ರತಿಯೊಬ್ಬರ ಕರ್ತವ್ಯ ಇದೆ, ನಾವು ಅದನ್ನು ಮಾಡಬೇಕು. ಹಾಗಾಗಿ ತಾವೆಲ್ಲರೂ ಇವತ್ತಿದ್ದೀರಿ. ಈ ಒಂದು ಕಾರ್ಯಕ್ರಮ ನಾವು ಹೇಗೆ ನಮ್ಮಲ್ಲಿ 1 ಅವರ್ ಇದ್ರೂ ಅದು ಒಂದು ರಥ ನಾವು ಹೇಗೆ ಅದನ್ನು ಯಶಸ್ವಿಯಾಗಿ ನಮ್ಮ ಪಂಚಾಯತಿನಲ್ಲಿ ಅದ್ದೂರಿಯಾಗಿ ಆಯ್ತು ಅಂತೇಳಿ ಕಳಿಸ್ಕೊಡ್ಬೋದು ಅಂತೇಳಿ ತಾವೆಲ್ಲ ಸಲಹೆ ಸೂಚನೆಗಳನ್ನ ಕೊಡಬೇಕು ಅಂತ ಇವತ್ತು ಈ ಒಂದು ಸಭೆ ಎಲ್ಲ ಕಡೆ ಅವತ್ತು ಮಾತ್ರ ಅದ್ದೂರಿಯಾಗಿ ಮಾಡ್ಬೇಕು, ಬಹಳ ಗ್ರ್ಯಾಂಡ್ ಆಗಿ.
ಮಾಡುವಾಗ
ನಮ್ದು
ಅದೇ
ಸರ್ ಸರ್ ಅಂಗನವಾಡಿದು 50 ತಾಯಂದಿರ ಬಗ್ಗೆ ಕಷ್ಟ ಇದೆ ಸರ್. ಅವರು ಬರೀ ತಾಯಂದ್ರನ್ನ ಫೋಕಸ್ ಮಾಡೋದು ಬೇಡ, ಜೊತೆಗೆ ಅವರ ಒಂದು ಯಜಮಾನರುಗಳು, ಈಗ ಪುರುಷರನ್ನು ಬೇಕಾದ್ರೆ ಫೋಕಸ್ ಮಾಡಲಿ. ಅವ್ರು ಯಾರ್ಯಾರು ನೋಡಿ ನಿಮ್.
ಎಲ್ಲಾರು ಮಾಡ್ಬೋದು. ಜಾಥಾ ಮಾಡಿದ್ದಾರೆ, ಮಹಿಳೆಯರ ಜಾಥಾ ಮಾಡಿದ್ದಾರೆ, ಮಕ್ಕಳ ಜಾಥಾ ಮಾಡಿದ್ದಾರೆ, ಸೈಕಲ್ ಜಾಥಾ ಆಗಿದೆ. ಇನ್ನೋವೇಟಿವ್ ಆಗಿ ಅದೇ ಪ್ಲಾಸ್ಟಿಕ್ ವೇಸ್ಟಲ್ಲಿ ಅದನ್ನ ಹೇಳಿದ್ದೀನಿ ನಾನು. ಜಾಥಾ ಬರುವ ಸಂದರ್ಭದಲ್ಲಿ ಸಂವಿಧಾನದ ಬುಕ್ಸ್ಗಳನ್ನ ಕೆಲವು ಕಡೆ ಲೈಬ್ರರಿ ತೋರಿಸ್ಕೊಂಡಿಲ್ಲ, ಫೋಟೋ ಮಾಡ್ತಾರೆ, ಮೀಡಿಯಾ ಮಾಡ್ತಾರೆ, ಫೋಟೋ ಹೇಳಿದ್ದೀನಿ, ಅಪ್ಲೋಡ್ ಮಾಡ್ಬೇಕು ನೀವು.